ನಗರದ ಕನಕಭವನದಲ್ಲಿ ಬಾಲ್ಯ ವಿವಾಹಕ್ಕೆ ಮುಂದಾದ ಪೋಷಕರು, ಅಧಿಕಾರಿಗಳಿಂದ ತಡೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣ ನಡೆದಿದ್ದು, ನಗರದಲ್ಲಿರುವ ಕನಕಭವನದಲ್ಲಿ ಚಿಕ್ಕಬಳ್ಳಾಪುರ ಮೂಲದ ಸದ್ಯ ಮಾಲೂರು ನಿವಾಸಿಯಾದ ಗೌತಮಿ ಮತ್ತು ಕೆಆರ್ಪುರಂ ಸಮೀಪ ಇರುವ ದೇವಸಂದ್ರದ ಯಶವಂತ್ ಎಂಬುವವರಿಗೆ ವಿವಾಹ ನಿಶ್ಚಯವಾಗಿದ್ದು, ಇಪ್ಪತ್ನಾಲ್ಕರ ಸಂಜೆ ಕನಕಭವನದಲ್ಲಿ ಅದ್ದೂರಿಯಾಗಿ ಆರತಕ್ಷತೆ ನಡೆದಿದ್ದು, ಬಂಧು ಬಳಗದವರು, ಸ್ನೇಹಿತರು ಕೂಡ ಆರತಕ್ಷತೆಯಲ್ಲಿ ಭಾಗವಹಿಸಿದರು. ಇನ್ನು ಖಚಿತ ಮಾಹಿತಿ ಮೇರೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಂಸ್ಥೆಯ ಅಧಿಕಾರಿಗಳು ಹಾಗೂ ಹೊಸಕೋಟೆ ಪೊಲೀಸರು ತಡರಾತ್ರಿಯಲ್ಲಿ ದಾಳಿ ನಡೆಸಿ ಆ, ಆಗಬೇಕಿದ್ದ ಬಾಲ್ಯ ವಿವಾಹವನ್ನು ತಡೆದು ಬಾಲಕಿಯನ್ನು ಸಂರಕ್ಷಿಸಿ ದೊಡ್ಡಬಳ್ಳಾಪುರದ ಮಕ್ಕಳ ಕಲ್ಯಾಣ ಅಭಿವೃದ್ಧಿಯ ಸಂಸ್ಥೆಯಲ್ಲಿ ಇಡಲಾಗಿದೆ. ಚೈಲ್ಡ್ ಲೈನ್ ಸೇರಿದಂತೆ ಹೊಸಕೋಟೆ ಪೊಲೀಸರು, ಆ, ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಕಲ್ಯಾಣ ಮಂಟಪದ ಮೇಲೆ ದಾಳಿಯನ್ನು ನಡೆಸಿ ಮದುವೆಯನ್ನು ನಿಲ್ಲಿಸಿ ಬಾಲಕಿಯನ್ನು ಸಂರಕ್ಷಿಸಿದ್ದು, ಇಪ್ಪತ್ತಾರನೇ ತಾರೀಕು ಸೋಮವಾರ ಬೆಳಗ್ಗೆ ಸಮಿತಿ ಇದ್ದು, ಸಮಿತಿಯ ತೀರ್ಮಾನದಂತೆ ಮುಂದಿನ ಕ್ರಮವನ್ನು ಕೈಗೊಳ್ಳಲಾಗುವುದೆಂದು ಎ ಸಿ ಡಿ ಪಿ ಒ ಶಿವಮ್ಮನವರು ತಿಳಿಸಿದ್ದಾರೆ.